ನಮಸ್ಕಾರ ರೀ ಎಲ್ಲರಿಗೂ. ಡೈಲಿ ಅದ ರವಾ ಉಪ್ಪಿಟ್ಟು ಅಥವಾ ಶಾವಿಗೆ ಉಪ್ಪಿಟ್ಟು ತಿನ್ಬೋರಾಗಿದ್ರೆ ಈ ಥರ ಸೌತೆ ಬೀಜದ ಉಪ್ಪಿಟ್ಟು ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತಿ. ಈ ಸೌತೆ ಬೀಜದ ರೆಸಿಪಿ ಆಲ್ರೆಡಿ ನನ್ನ ಚಾನಲ್ ಒಳಗೈತಿ, ಒಮ್ಮೆ ಚೆಕ್ಔಟ್ ಮಾಡಿರಿ. ರೆಸಿಪಿ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮೆನ್ಷನ್ ಮಾಡಿರ್ತೀನಿ. ಈಗ ಫಸ್ಟ್ ನಾನು ಸೌತಿ ಬೀಜ ಹುರ್ಕೋತೀನಿ. ಒಂದು ಕಪ್ನಷ್ಟು ಸೌತಿ ಬೀಜ ತೊಗೊಂಡೀನಿ. ಇದಕ್ಕೊಂದು ಎರಡು ಮೂರು ಸ್ಪೂನಷ್ಟು ಆಯಿಲ್ ಹಾಕಿ ಚಲೋ ಹುರ್ಕೋಬೇಕ್ರಿ. ಇಲ್ಲ ಅಂತಂದ್ರೆ ಸೌತಿ ಬೀಜದ ಉಪ್ಪಿಟ್ಟು ಏನೈತಲ್ಲ ಮಿಜ್ಜಾಕೈತಿ, ಉದುರಾಗೋದಿಲ್ಲ. ಗ್ಯಾಸ್ ಲೋ ಫ್ಲೇಮ್ ಇಟ್ಕೊಂಡು ಹುರ್ಕೋರಿ, ಇಲ್ಲಾಂದ್ರೆ ಸೌತಿ ಬೀಜ ಬೇಗ ಹೊತ್ತು ಬಿಡ್ತೈತಿ. ಇಷ್ಟು ಕ್ವಾಂಟಿಟಿ ಒಳಗೆ ಎರಡು ಮಂದಿಗೆ ಆರಾಮ್ಸೆ ಆಗ್ತೈತಿ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕಂದ್ರೆ ಜಾಸ್ತಿ ಮಾಡ್ಕೋಬೋದು. ಸೌತಿ ಬೀಜ ಯಾವಾಗಿದ್ರೂ ಅಳತಿ ಮಾಡಿನ ತಗೋರಿ, ಅಂದ್ರೆ ನೀರಿನ ಕ್ವಾಂಟಿಟಿನೂ ನಿಮಗೆ ಗೊತ್ತಾಗ್ತೈತಿ ಎಷ್ಟಂತಂದು. ಈಗ ನೋಡಿರಿ, ಈ ಥರ ಹುರ್ಕೋಬೇಕು. ಇವನ್ನ ಕಲರ್ ಒಂದು ಸ್ವಲ್ಪ ಲೈಟ್ ಬ್ರೌನ್ ಬರೋವರೆಗೂ ಲೋ ಫ್ಲೇಮ್ ಒಳಗೆ ಹುರ್ಕೋಬೇಕು. ಈಗ ಇವನ್ನ ನಾನು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡ್ತೀನಿ. ಇದೇ ಕಡಾಯಿ ಒಳಗೆ ನಾನು ಒಂದು ಮೂರ್ನಾಲ್ಕು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡೆ. ಆಯಿಲ್ ಒಂದು ಸ್ವಲ್ಪ ಬಿಸಿಯಾಗಿನ ಸಾಸಿವೆ ಜೀರಿಗೆ ಹಾಕ್ಕೊಳಕತ್ತೀನಿ. ಸಾಸಿವೆ ಜೀರಿಗೆ ಸಿಡ್ದಿಂದನೇ ನೆಕ್ಸ್ಟ್ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೋಬೇಕು. ಇಲ್ಲಾಂದ್ರೆ ಸಾಸಿವೆ ಒಂದು ಸ್ವಲ್ಪ ಕಹಿ ಕಹಿ ಟೇಸ್ಟ್ ಬರ್ತಾವೆ ರೀ. ನಾನು ಒಂದು ಸ್ಪೂನಷ್ಟು ಕಡಲೆಬೇಳೆ ಮತ್ತು ಒಂದು ಸ್ಪೂನ್ ಉದ್ದಿನಬೇಳೆ ತೊಗೊಂಡೀನಿ. ನೆಕ್ಸ್ಟ್ ಎರಡರಿಂದ ಮೂರು ಸ್ಪೂನಷ್ಟು ಶೇಂಗಾ ತೊಗೊಂಡೀನಿ. ಶೇಂಗಾ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು. ಈಗ ಇವು ಒಂದು ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಇದು ಸೇಮ್ ನಾವು ನಾರ್ಮಲ್ ರವಾ ಉಪ್ಪಿಟ್ಟು ಮಾಡ್ತೀವಲ್ಲ ಅದೇ ಥರ ಇರ್ತೈತೆ ರೀ ಇದು. ಈಗ ನೋಡಿರಿ, ಇಷ್ಟು ಫ್ರೈ ಆಗ್ಯಾವ. ಇದಕ್ಕಿಂತ ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋದು ಬೇಡ. ಈಗ ನಾನು ಸಣ್ಣಗೆ ಹೆಚ್ಕೊಂಡಿದ್ದು ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ, ಉಳ್ಳಾಗಡ್ಡಿ, ಕ್ಯಾರೆಟ್, ಆಲೂ, ಆಮೇಲೆ ಅರ್ಧ ಟೊಮೆಟೊ ತೊಗೊಂಡೇನಿ ರೀ. ನೀವು ಬೇಕಾದ್ರೆ ಒಳಗೆ ಬೀನ್ಸ್ನು ಹಾಕ್ಕೋಬೋದು. ಈಗ ಫಸ್ಟ್ ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಹಾಕ್ಕೊಂಡು ಫ್ರೈ ಮಾಡಾಕತ್ತೀನಿ. ಫಸ್ಟ್ ಹಸಿಮೆಣ್ಸಿನ್ಕಾಯಿ ಶುಂಠಿ ಹಾಕೊಳ್ಳೋದ್ರಿಂದ ಏನಾಗ್ತೈತಿ, ಹಸಿಮೆಣ್ಸಿನ್ಕಾಯ್ದು ಸ್ವಲ್ಪ ಸ್ಪೈಸಿನೆಸ್ ಬಿಟ್ಕೋತೈತಿ. ಉಳ್ಳಾಗಡ್ಡಿ ಹಾಕಿ ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಅಷ್ಟೊಂದು ಸ್ಪೈಸಿ ಆಗೋದಿಲ್ಲ ಉಪ್ಪಿಟ್ಟು. ಇದ್ರ ಜೊತೆನೇ ಫ್ರೆಶ್ ಇರುವಂಥ ಒಂದು ಐದಾರು ಕರಿಬೇವಿನ ಎಲೆ ಹಾಕ್ಕೊಳಕತ್ತೀನಿ. ನಾನು ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಜಾಸ್ತಿ ಯಾಕೆ ಫ್ರೈ ಮಾಡಬೇಡ ಅಂದೆ ಅಂದ್ರೆ, ಈಗ ಇವೇನು ಶುಂಠಿ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ತಿರ್ತೇವಲ್ಲ ಅದ್ರ ಜೊತೆನೇ ಇವೆಲ್ಲ ಫ್ರೈ ಆಗ್ತವೆ. ಸೊ ಜಾಸ್ತಿ ರೋಸ್ಟ್ ಆಗಿಬಿಡ್ತವೆ. ಅದಕ್ಕೊಂದು ಚೂರು ಫ್ರೈ ಮಾಡ್ಕೊಂಡಾಗಿಂದ ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಇವೆಲ್ಲ ಹಾಕ್ಕೊಂಬಿಡ್ಬೇಕು. ಈಗ ನೆಕ್ಸ್ಟ್ ನಾನು ಆನಿಯನ್, ಕ್ಯಾರೆಟ್ ಮತ್ತು ಆಲೂ ಹಾಕ್ಕೊಳಕತ್ತೀನಿ. ಟೊಮೆಟೊ ನಾನು ಆಮೇಲೆ ಹಾಕ್ಕೋತೀನಿ, ಯಾಕಂದ್ರೆ ಟೊಮೆಟೊ ಹಾಕ್ಕೊಂಡ್ಬಿಟ್ವಿ ಅಂತಂದ್ರೆ ಭಾಳ ಸಾಫ್ಟಾಗಿ ಬರ್ತೈತಿ. ಈಗ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಆಮೇಲೆ ಟೇಸ್ಟ್ ನೋಡಿ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಉಪ್ಪು ಹಾಕ್ಕೋಬೋದು. ಈ ಸೌತಿ ಬೀಜದ ಉಪ್ಪಿಟ್ಟಿಗೆ ಜಾಸ್ತಿ ಆಯಿಲ್ ಏನು ಜರೂರತ್ತಿಲ್ಲ. ನೀವು ಆಯ್ಲಿ ಆಯ್ಲಿ ಬೇಕಪ್ಪ ಅಂತಂದ್ರೆ ಇನ್ನೂ ಒಂದು ಎರಡು ಮೂರು ಸ್ಪೂನಷ್ಟು ಆಯಿಲ್ ಹಾಕ್ಕೋಬೋದು. ಆದ್ರೆ ಸೌತಿ ಬೀಜ ಹುರ್ಕೊಳ್ಳೋ ಮುಂದೂ ನಾವು ಆಲ್ರೆಡಿ ಒಂದು ಎರಡು ಮೂರು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿರ್ತೇವಲ್ಲ, ಅದಕ್ಕೆ ನಾನು ಒಂದು ಸ್ವಲ್ಪ ಕಡಿಮೆನೇ ಆಯಿಲ್ ಹಾಕ್ಕೊಂಡಿದ್ದೆ. ಸೊ ಇದೆಲ್ಲ ಫ್ರೈ ಆಗೈತ್ರಿ. ಈಗ ಲಾಸ್ಟಿಗೆ ಇದ್ರೊಳಗೆ ಟೊಮೆಟೊ ಹಾಕ್ಕೊಂಬಿಡ್ತೇನೆ. ಈ ಟೈಮ್ ಒಳಗನೆ ಟೊಮೆಟೊ ಹಾಕ್ಕೋಬೇಕ್ರಿ, ಇಲ್ಲಾಂದ್ರೆ ಬೇಗ ಸಾಫ್ಟ್ ಆಗಿಬಿಡ್ತೈತಿ. ಜಾಸ್ತಿ ಹೊತ್ತೇನು ಫ್ರೈ ಮಾಡ್ಕೊಳ್ಳೋದು ಬೇಡ, ಜಸ್ಟ್ ಒಂದು thirty to forty seconds fry ಮಾಡಿಕೊಟ್ರೆ ಸಾಕಾಗ್ತೈತಿ. ಈಗ ನೆಕ್ಸ್ಟ್ ನಾನು ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೋತೀನಿ. ಅರ್ಶಿನದ ಪುಡಿನೂ ಭಾಳ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಹಾಕ್ಕೋಬೇಕು. ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳಕತ್ತೀನಿ. ನೀವು ಬೇಕಾದ್ರೆ ಬೆಲ್ಲನೂ ಯೂಸ್ ಮಾಡ್ಬೋದು.
ಈ ಉಪ್ಪಿಟ್ಟೊಳಗೆ ನಾನು ಲೆಮನ್ ಹಾಕೊಳಕತ್ತೀನಿ, ಅದಕ್ಕೆ ನಾನು ಸ್ವಲ್ಪ ಸಕ್ಕರೆ ಯೂಸ್ ಮಾಡಾಕತ್ತೀನಿ. ಈಗ ಇದನ್ನು ಸ್ವಲ್ಪ ಫ್ರೈ ಆಗೈತಿ. ಇನ್ನೊಂದು ಗ್ಯಾಸ್ ಮೇಲೆ ನಾನು ನೀರು ಕಾಯಕ್ಕೆ ಇಟ್ಕೋತೀನಿ. ನಾನು ಯಾವ ಗ್ಲಾಸ್ ಒಳಗೆ ಸೌತಿ ಬೀಜ ತೊಗೊಂಡಿದ್ನಲ್ಲ ಅದೇ ಗ್ಲಾಸ್ ಅಳತೆಯಿಂದ ಮೂರುವರೆ ಗ್ಲಾಸ್ನಷ್ಟು ನೀರು ಹಾಕ್ಕೊಳಕತ್ತೀನಿ ರೀ. ಮೂರು ಗ್ಲಾಸ್ ನೀರು ಕರೆಕ್ಟ್ ಆಗ್ತೈತಿ ಇರಲಿ ಅಂತ ನಾನು ಇನ್ನೊಂದು ಅರ್ಧ ಗ್ಲಾಸ್ ಎಕ್ಸ್ಟ್ರಾ ನೀರು ಹಾಕ್ಕೊಳಕತ್ತೀನಿ. ನಿಮ್ಗೆ ಸೌತಿ ಬೀಜದ ಉಪ್ಪಿಟ್ಟು ಅಗದಿ ಉದುರ್ಬೇಕಂತಂದ್ರೆ ಎರಡೂವರೆ ಗ್ಲಾಸ್ ಅಷ್ಟು ನೀರು ನೀವು ಕಾಯಕ್ಕೆ ಇಟ್ಕೋಬೋದು. ಈಗ ಇದು ನೀರು ಒಂದು ಕುದಿ ಬರಲಿ. ಆಮೇಲೆ ನಾನು ಈ ಒಗ್ಗರಣೆ ಒಳಗೆ ಸೌತಿ ಬೀಜ ಹಾಕ್ಕೋತೀನಿ. ಹುರಿದು ಇಟ್ಕೊಂಡಿದ್ದೆ ಎಲ್ಲ ಆಗಿಲ್ಲ, ಆ ಸೌತಿ ಬೀಜ ಹಾಕ್ಕೊಳಕತ್ತೀನಿ ರೀ. ಇಷ್ಟರೊಳಗೆ ಇಬ್ಬರಿಗೆ ಆರಾಮ್ಸೆ ಆಗ್ತೈತಿ. ನಿಮ್ಗೆ ಕ್ವಾಂಟಿಟಿ ಜಾಸ್ತಿ ಬೇಕಂದ್ರೆ ನೀವು ಜಾಸ್ತಿ ಮಾಡ್ಕೋಬೋದು. ಈಗ ಇದನ್ನು ಹಾಕಿ ಜಸ್ಟ್ ಒಂದು ಮಿಕ್ಸ್ ಮಾಡ್ಕೊರಿ ಅಷ್ಟೆ. ಆಮೇಲೆ ಇದ್ರೊಳಗೆ ನೀರು ಹಾಕಿಂದನು ಈ ಸೌತಿ ಬೀಜ ಹಾಕ್ಕೋಬೋದು. ಬಟ್ ನಾನು ಇದೇ ಥರ ಮಾಡ್ತೀನಿ ಯಾವಾಗಿದ್ರು ಸೌತಿ ಬೀಜದ ಉಪ್ಪಿಟ್ಟು. ಇದು ಜಸ್ಟ್ ಒಂದು ಮಿಕ್ಸ್ ಆದ ಕೂಡಲೇ ಕುದಿಯೋ ನೀರು ಹಾಕ್ಕೋಬೇಕು. ನಾನು ಅರ್ಧ ಗ್ಲಾಸ್ನಷ್ಟು ನೀರು ಸೈಡ್ ಇಟ್ಕೋತೇನೆ, ಅಷ್ಟು ನೀರು ಹಾಕ್ಕೊಳಕತ್ತಿಲ್ಲ. ಭಾಳ ಉದುರು ಅನ್ನಿಸ್ತಂದ್ರೆ ಇನ್ನೊಂದು ಅರ್ಧ ಗ್ಲಾಸ್ ಎಕ್ಸ್ಟ್ರಾ ಹಾಕ್ಕೋತೀನಿ. ಬಟ್ ಇದು ಉದುರು ಅನ್ಸೋದಿಲ್ಲ, ಒಂದು ಲೋಟಕ್ಕೆ ಮೂರು ಲೋಟ ನೀರು ಕರೆಕ್ಟ್ ಆಗ್ತೈತಿ. ತೀರಾ ಮಿಜ್ಜೂ ಆಗೋದಿಲ್ಲ ಮತ್ತು ಭಾಳ ಉದುರೂ ಆಗೋದಿಲ್ಲ. ಟೇಸ್ಟ್ ನೋಡಿರಿ, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಉಪ್ಪದು ಬೇಕಾದ್ರೆ ಎಕ್ಸ್ಟ್ರಾ ಹಾಕ್ಕೋಬೋದು. ನಾನೀಗ ಈ ಟೈಮ್ ಒಳಗೆ ಒಂದು ಅರ್ಧ ಲಿಂಬೆಹಣ್ಣು ಹಾಕ್ಕೊಳಕತ್ತೀನಿ. ಲಿಂಬೆಹಣ್ಣು ಈಗ ಹಾಕೋರಿ, ಒಗ್ಗರಣೆ ಒಳಗೆ ಆಮೇಲೆ ನೀರು ಕುದಿಯೋ ಮುಂದದು ಹಾಕೋಬೇಡ್ರಿ, ಸ್ವಲ್ಪ ಕಹಿ ಟೇಸ್ಟ್ ಬರ್ತೈತಿ. ಈ ಸೌತಿ ಬೀಜ ಹಾಕ್ಕೊಂಡಿಂದನ ಲಿಂಬೆಹಣ್ಣು ಹಿಂಡ್ಕೊಂಬಿಡ್ರಿ, ಚಲೋ ಟೇಸ್ಟ್ ಇರ್ತೈತಿ. ಸೊ ಒಂದು ಮಿಕ್ಸ್ ಮಾಡಾಗಿಂದ ಮೇಲೆ ಮುಚ್ಚಳ ಮುಚ್ಚಿ ಗ್ಯಾಸ್ ಲೋ ಫ್ಲೇಮ್ ಇಟ್ಟು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಬಿಡ್ರಿ. ಆಮೇಲೆ ಮತ್ತೆ ಚೆಕ್ ಮಾಡ್ಬೇಕು. ಅಂದ್ರೆ ಒಂದು ಎರಡು ಸತಿ ಚೆಕ್ ಮಾಡಿದ್ರೆ ಸಾಕು, ಬರೋಬ್ಬರಿ ಉಪ್ಪಿಟ್ಟು ರೆಡಿಯಾಗಿರ್ತೈತಿ. ಈಗ ನೋಡಿರಿ, ಒಂದು ಸ್ವಲ್ಪ ನೀರು ನೀರು ಐತಿದ, ಇನ್ನೊಮ್ಮೆ ಮಿಕ್ಸ್ ಮಾಡಿ ನಾನು ಮತ್ತೆ ಮೇಲೆ ಮುಚ್ಚಳ ಮುಚ್ಚಿ ಇನ್ನೊಂದು ಟೂ ಟು ತ್ರೀ ಮಿನಿಟ್ಸ್ ಬಿಟ್ಬಿಡ್ತೀನಿ. ಈ ಸೌತೆ ಬೀಜದ ಉಪ್ಪಿಟ್ಟು ಪ್ರೊಸೆಸ್ ಸೇಮ್ ರವಾ ಉಪ್ಪಿಟ್ಟಿನಂಗೆ ಇರ್ತೈತಿ. ಪೂರ್ತಿ ಉಪ್ಪಿಟ್ಟು ರೆಡಿ ಆಗಿಂದ ಒಂದು ಟೂ ಮಿನಿಟ್ಸ್ ಬಿಟ್ಬಿಡ್ರಿ, ಅಂದ್ರೆ ಉಪ್ಪಿಟ್ಟು ಕರೆಕ್ಟ್ ಸೆಟ್ ಆಗಿರ್ತೈತಿ. ಈಗ ಮೇಲೆ ಸಣ್ಣಗೆ ಹೆಚ್ಕೊಂಡು ಇದು ಭಾಳಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇನ್ನೊಮ್ಮೆ ಫೈನಲಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಇಷ್ಟು ಉದುರು ಬೇಕಂದ್ರೆ ಓಕೆ, ಇದಕ್ಕಿಂತ ಜಾಸ್ತಿ ಉದುರು ಉಪ್ಪಿಟ್ಟು ಬೇಕಂದ್ರೆ ಒಂದು ಅರ್ಧ ಲೋಟದಷ್ಟು ನೀರು ನೀವು ಕಡಿಮೆ ಹಾಕ್ಕೋಬೋದು. ಆಮೇಲೆ ಇಷ್ಟು ಮೆತ್ತಗೆ ಇದ್ರೇ ಈ ಉಪ್ಪಿಟ್ಟು ತಿನ್ನಕ್ಕೆ ಚಲೋ ಟೇಸ್ಟ್ ಅನಿಸ್ತೈತಿ. ಇದಕ್ಕಿಂತ ಜಾಸ್ತಿ ಉದುರು ಆಯ್ತಂತಂದ್ರೆ ಅದು ಬಾಯಿ ಕಟ್ದಂಗೆ ಆಗ್ತೈತೆ ರೀ. ಸೊ ಬಿಸಿ ಬಿಸಿ ಇದ್ದಾಗ ಈ ಉಪ್ಪಿಟ್ಟಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಿರಿ, ಟೇಸ್ಟ್ ಭಾಳ ಚಲೋ ಇರ್ತೈತಿ. ನೀವು ಮನೆಯೊಳಗೆ ಫಸ್ಟ್ ಸೌತಿ ಬೀಜ ಮಾಡಿಟ್ಕೊರಿ. ಸೌತಿ ಬೀಜನ ಬೇಸಿಗೆ ಟೈಮ್ ಇಲ್ಲ ಚಳಿಗಾಲದಾಗ ಮಾಡ್ತಾರೆ, ಅವಾಗ ಚಲೋ ಸೌತಿ ಬೀಜ ಬರ್ತಾವೆ. ಮಾಡಿ ಇಟ್ಕೊಂಡು ಯಾವಾಗ ಬೇಕು ಅವಾಗ ಈ ಥರ ಉಪ್ಪಿಟ್ಟು ಮಾಡ್ಬೋದು. ಸೌತಿ ಬೀಜ ಮಾಡೋ ಪ್ರೊಸೆಸ್ ನನ್ನ ಚಾನೆಲ್ ಒಳಗೆ ಐತಿ. ಸೌತಿ ಬೀಜದ ರೆಸಿಪಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮೆನ್ಷನ್ ಮಾಡಿರ್ತೀನಿ, ಒಮ್ಮೆ ಚೆಕ್ಔಟ್ ಮಾಡಿರಿ. ಈ ಸೌತಿ ಬೀಜದ ಉಪ್ಪಿಟ್ಟು ರೆಸಿಪಿ ನಿಮಗೆಲ್ಲ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಈ ರೆಸಿಪಿನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ನೆಕ್ಸ್ಟ್ ಬರುವಂಥ ವೀಡಿಯೋಸ್ ಒಳಗೆ ಸೌತಿ ಬೀಜದಲ್ಲೇ ಪಾಯಸ ಮಾಡೋದು ಹೆಂಗೆ ಅಂತ ಹೇಳ್ತೀನಿ, ಅದು ಭಾಳ ಚಲೋ ಟೇಸ್ಟ್ ಇರ್ತೈತಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು.